ಗ್ಯಾಸ್ಟ್ರಿಕ್ ಹೆಚ್ಚಾಯಿತು ಅಂತ ಹೇಳಿದ್ರೆ ನಮ್ಮ ಇಡೀ ಶರೀರ ತುಂಬೆಲ್ಲ ರೋಗಗಳು ಬರ್ತವೆ. ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗಬಹುದು, ಹೃದಯದ ರೋಗ ಬರ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ನಮಗೆ ಕ್ಯಾನ್ಸರ್ ಬರ್ಬೋದು. ಇವೆಲ್ಲ ಬಿಡಬೇಕು. ಫ್ರಿಡ್ಜ್ ಅಲ್ಲಿರುವ ಆಹಾರವನ್ನ ದಯವಿಟ್ಟು ಬಿಡಬೇಕು, ಕುಕ್ಕರ್ನಲ್ಲಿ ಬೇಯಿಸಿರೋ ಆಹಾರವನ್ನ ದಯವಿಟ್ಟು ಬಿಡಬೇಕು. ಈ ಒಂದು ಸಮಸ್ಯೆಯನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನುವ ವೈಜ್ಞಾನಿಕ ಮಾಹಿತಿ ನೋಡಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ permanent solution and without medicine ಈ ಒಂದು ಸಮಸ್ಯೆಯನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನುವ ವೈಜ್ಞಾನಿಕ ಮಾಹಿತಿ ನೋಡೋಣ. ನೀವು ಹಲವಾರು ಎಪಿಸೋಡ್ಗಳನ್ನು ನೋಡಿರ್ಬೋದು, ಇದ್ರ ಬಗ್ಗೆ ಹಲವಾರು ರೆಮಿಡಿಗಳನ್ನು ಟ್ರೈ ಮಾಡಿರ್ಬೋದು. ಆದರೆ ಅಷ್ಟು ಮಾಡಿದ್ರೂ ಕೂಡ ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಹೋಗಿರೋದಿಲ್ಲ. ಯಾಕಂದ್ರೆ ರೂಟ್ ಕಾಸ್ ಅನ್ನ ನೀವು ತಿಳ್ಕೊಂಡಿರೋದಿಲ್ಲ. ಅದರ ಎಳೆ ಎಳೆಯಾಗಿರ್ತಕ್ಕಂಥ ಎಲ್ಲ ಆ ಸೀಕ್ರೆಟ್ಸ್ ಅನ್ನ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಗ್ಯಾಸ್ಟ್ರಿಕ್ ಈ ಸಮಸ್ಯೆ ಇಲ್ದವರೇ ಇಲ್ಲ ಈ ಜಗತ್ನಲ್ಲಿ, ಈಗ ಎಲ್ಲರಿಗೂ ಗ್ಯಾಸ್ಟ್ರಿಕ್ ಅಂತ ಹೇಳ್ಬೋದು. ಆ ಗ್ಯಾಸ್ಟ್ರಿಕ್ ಹೆಚ್ಚಾಯಿತು ಅಂತ ಹೇಳಿದ್ರೆ ಏನಾಗುತ್ತೆ? ಗ್ಯಾಸ್ಟ್ರಿಕ್ ಹೆಚ್ಚಾಯಿತು ಅಂತ ಹೇಳಿದ್ರೆ ನಮ್ಮ ಇಡೀ ಶರೀರ ತುಂಬೆಲ್ಲ ರೋಗಗಳು ಬರ್ತವೆ. ಚರ್ಮ ರೋಗಗಳು ಬರ್ಬೋದು, ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗ್ಬೋದು, ಹೃದಯದ ರೋಗ ಬರ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಮೆದುಳಿನಲ್ಲಿ ಬ್ಲಾಕೇಜ್ ಆಗಿ ಲಕ್ವ ಹೊಡಿಬೋದು. ಆ ಗ್ಯಾಸ್ಟ್ರಿಕ್ ಇಂದಾನೇ ನಮಗೆ ಶುಗರ್ ಬರ್ಬೋದು, BP ಬರ್ಬೋದು, ಗ್ಯಾಸ್ಟ್ರಿಕ್ ಇಂದಾನೇ ಸಂಧಿವಾತ, ಆಮವಾತ, ಆಸ್ಟಿಯೋ ಆರ್ಥರೈಟಿಸ್, ರೊಮಟೈಡ್ ಆರ್ಥರೈಟಿಸ್, ಆಸ್ಟಿಯೋಪೊರೋಸಿಸ್ ಅಂತ ಸಮಸ್ಯೆಗಳು ಬರ್ಬೋದು. ಗ್ಯಾಸ್ಟ್ರಿಕ್ ಇಂದ ನಮಗೆ ಕ್ಯಾನ್ಸರ್ ಬರ್ಬೋದು. ಗ್ಯಾಸ್ಟ್ರಿಕ್ ಇಂದ ಸುಮಾರು 300ಕ್ಕೂ ಹೆಚ್ಚು ರೋಗಗಳು ಬರ್ತವೆ. ಯಾಕೆ ಗೊತ್ತೇನು? ನಮ್ಮ ಶರೀರದಲ್ಲಿ ಏನೇ ಮೂವ್ಮೆಂಟ್ ಆಗ್ಬೇಕಂದ್ರೂ ಕೂಡ ಗಾಳಿ, ವಾತ, ಪ್ರಾಣ ಮುಖ್ಯ. ಅದನ್ನ ಪ್ರಾಣದ ಎನರ್ಜಿ ಅಂತ ಕರೀತಾರೆ. ಆ ಪ್ರಾಣದ ಶಕ್ತಿಯಲ್ಲೇ ವ್ಯತ್ಯಾಸ ಆಗ್ಲಿಕ್ಕೆ ಗ್ಯಾಸ್ ಮುಖ್ಯ ಕಾರಣ ಆಗುತ್ತೆ. ಮುಖ್ಯವಾಗಿ ಪಂಚಪ್ರಾಣ, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥ ಪಂಚಪ್ರಾಣಗಳಿರ್ತವೆ. ಆ ಪಂಚಪ್ರಾಣಗಳ ಕೆಲಸದಲ್ಲಿ ವ್ಯತ್ಯಾಸ ಆಗುತ್ತೆ. ಪ್ರಾಣವಾಯು ಹೃದಯದಲ್ಲಿ, ಶ್ವಾಸಕೋಶದಲ್ಲಿ, ಅಪಾನವಾಯು ನಾಭಿಯ ಕೆಳಗೆ ಮುಖ್ಯವಾಗಿ, ಸಮಾನವಾಯು ನಾಭಿ ಸುತ್ತಲೂ, ಉದಾನವಾಯು ಕಂಠದಿಂದ ಮೇಲ್ಭಾಗದಲ್ಲಿ, ವ್ಯಾನವಾಯು ಶರೀರ ತುಂಬೆಲ್ಲ ಕೆಲಸ ಮಾಡ್ತಕ್ಕಂಥ ಒಂದು ಫೋರ್ಸ್ ಅದು. ವಾತಪಂಗು ಪಿತ್ತಪಂಗು ಪಂಗು ಮಲದಾತವ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಅಂದ್ರೆ ವಾತ ಮತ್ತು ಪಿತ್ತಗಳಿಗೆ ಸ್ವತಂತ್ರ ಚಲನೆ ಇಲ್ಲ, ಮಲ ಮತ್ತು ದಾತಗಳಿಗೂ ಕೂಡ ಸ್ವತಂತ್ರ ಚಲನೆ ಇಲ್ಲ. ಆದ್ರೆ ಅದರ ಚಲಿಸಬೇಕು ಅಂದ್ರೆ ವಾತ ಬೇಕು. ಪಿತ್ತ ಮತ್ತು ಕಫಕ್ಕೆ ಸ್ವತಂತ್ರ ಚಲನೆ ಇಲ್ಲ. ಏನೇ ಪಿತ್ತ ಮತ್ತು ಕಫ ಚಲನೆ ಆಗಬೇಕಂದ್ರೆ ಅದಕ್ಕೆ ವಾತ ಬೇಕು, ವಾಯು ಬೇಕು.
ಅದಕ್ಕೆ ಆ ವಾಯು ಎಲ್ಲ ಸರ್ಕ್ಯುಲೇಷನ್ ಮಾಡ್ತಕ್ಕಂಥ ವಾಯುನಲ್ಲೇ ಟಾಕ್ಸಿಸಿಟಿ ಆಯ್ತು ಅಂದ್ರೆ, ಗ್ಯಾಸ್ಟ್ರಿಕ್ ಅಂದ್ರೇನು, ಆ ಒಂದು ವಾಯು, ಆ ವಾಯು ಟಾಕ್ಸಿಕ್ ಆಗೋದು. ವಾಯು ಟಾಕ್ಸಿಕ್ ಆಯ್ತು ಎಲ್ಲವೂ ಕೂಡ ಡಿಜನರೇಷನ್ ಆಗ್ತದೆ, ಆಮೇಲೆ ಟಾಕ್ಸಿನ್ ಡೆಪಾಸಿಟ್ ಆಗುತ್ತೆ, ಬ್ಲಾಕೇಜ್ ಆಗುತ್ತೆ. ಅದರಿಂದನೇ ಬ್ಲಾಕೇಜ್ ಆದಾಗನೇ ಹಾರ್ಮೋನ್ ವ್ಯತ್ಯಾಸ ಆಗೋದು, ಆ ಬ್ಲಾಕೇಜ್ ಆದಾಗನೇ ಜಾಯಿಂಟ್ಸ್ ಅಲ್ಲಿ ಇನ್ಫ್ಲಮೇಷನ್ ಆಗೋದು, ಇನ್ಫೆಕ್ಷನ್ ಆಗೋದು, ಅದು ಹಾರ್ಟ್ ಅಲ್ಲಿ ಬ್ಲಾಕೇಜ್ ಮಾಡುತ್ತೆ, ಬ್ರೈನ್ ಅಲ್ಲಿ ಬ್ಲಾಕೇಜ್ ಮಾಡುತ್ತೆ, ಎಲ್ಲ ಬ್ಲಾಕೇಜ್ ರೋಗಗಳು. ಸರಿ ಹೋಗ್ಲಿ, ಈಗ ಸಮಸ್ಯೆಗಳು ಸರಿಪಡಿಸ್ಕೊಳ್ಳಿಕ್ಕೆ ಒಂದೊಂದಾಗಿ ಒಂದೊಂದಾಗಿ ಪರಿಹಾರವನ್ನ ಕಂಡುಕೊಳ್ಳೋಣ. ಪ್ರಸಾದ ಮಾಡಿದ್ಮೇಲೆ ಈ ಆಸನದಲ್ಲಿ ಕುತ್ಕೋಬೇಕು. ಇದಕ್ಕೆ ವಜ್ರಾಸನ ಅಂತ ಕರೀತಾರೆ. ಮತ್ತೆ ಪ್ರಸಾದ ಮಾಡೋ ಸಂದರ್ಭದಲ್ಲಿ ಬಹಳ ಜಾಗರೂಕತೆಯಿಂದ ಮಾಡಬೇಕು. ಮೊಬೈಲ್ ನೋಡೋದು, ಟಿವಿ ನೋಡೋದು ಈ ತರ ಮಾಡಬಾರ್ದು. ಬಾಯಲ್ಲಿ ಒಂದು ಅಂಶ ಇರ್ತದೆ, ಅದನ್ನ ಸಲೈವ ಅಂತ ಕರೀತಾರೆ. ನಮ್ಮ ಆಯುರ್ವೇದದಲ್ಲಿ ಅದನ್ನ ಬೋಧಕ ಕಫ ಅಂತ ಕರೀತಾರೆ. ಬಾಯಲ್ಲಿರ್ತಕ್ಕಂಥ ಒಂದು ಆ ಒಂದು ಅಂಶ ಬೋಧಕ ಕಫ. ಅದನ್ನ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ ಏನ್ ಹೇಳ್ತಾರೆ, ಸಲೈವ. ಅದು ಉತ್ಪತ್ತಿ ಆಗ್ಲಿಕ್ಕೆ ಸಲೈವರಿ ಗ್ರಂಥಿಗಳಿರ್ತವೆ ಸೂಕ್ಷ್ಮವಾಗಿ. ಅದು ಏನ್ ಮಾಡತ್ತಂದ್ರೆ ನಮ್ಮ ಶರೀರವನ್ನ, ಆ ಒಂದು ಆಹಾರವನ್ನ ಏನ್ ಮಾಡ್ತಂದ್ರೆ ಪರಿಪೂರ್ಣವಾಗಿ ಜೀರ್ಣವಾಗುವ ಹಂತಕ್ಕೆ ಅದು ರೆಡಿ ಮಾಡುತ್ತೆ ಆಹಾರವನ್ನು. ನೀವು ನೀರ್ ಹಾಕಿ ಹೆಂಗ ಆಹಾರ ಬೇಯಿಸ್ತಿರಲ್ಲ, ಆಹಾರ ಒಳಗೋಗಿ ಪಾಕ ಆಗ್ಬೇಕಂದ್ರೆ ಬಾಯಲ್ಲಿ ರಸ ಅದಕ್ಕೆ ಸರಿಯಾಗಿ ಸ್ಪರ್ಶ ಆಗ್ಬೇಕು. ಇಲ್ಲ ಸರಿಯಾಗಿ ಸಲೈವನೆ ಉತ್ಪತ್ತಿ ಆಗ್ತಾ ಇಲ್ಲ ಅಂದ್ರೆ ಅದು ಅಜೀರ್ಣ, ಅದೇ ಜೀರ್ಣದ ಗ್ಯಾಸ್ಟ್ರಿಕ್ ಆಯ್ತು. ಅದು ಸರಿಯಾಗಿ ಇರ್ಬೇಕಂದ್ರೆ ನಾವು ಆಹಾರದ ಮೇಲೆ ಗಮನ ಇಟ್ಟು ಪ್ರಸಾದ ಮಾಡ್ಬೇಕು. ಅದಕ್ಕೆ ಆಹಾರ ಅನ್ಬಾರ್ದು, ಪ್ರಸಾದ ಅನ್ಬೇಕು. ಅಗಿತಾ ಅಗಿತಾ ಮನಸ್ಸಲ್ಲಿ ಓಂ ನಮಃ ಶಿವಾಯ ಅಂದ್ರು ಬಹಳ ಒಳ್ಳೇದು. ಮೌನದಲ್ಲಿ ಉಂಬುದು ಆಚಾರಬಲ ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗಮ ದೇವರ ನೆನೆಯುತ್ತಾ ಉಂಡಡೆ ಕರ್ಣ ವೃತ್ತಿಗಳಡಗುವು ಅಂತೇಳಿ ಶರಣರು ಹೇಳ್ತಾರೆ. ಹಾಗೆ ಮೈಂಡು ಸೀಮಿತಕ್ಕೆ ಬರ್ತದೆ. ಪ್ರಸಾದ ಮಾಡಬೇಕಾದ್ರೆ ಬಹಳ ಶಾಂತ ಸ್ವರೂಪದಲ್ಲಿ ಸೇವನೆ ಮಾಡ್ಬೇಕು ಪ್ರಸಾದವನ್ನು. ಅದು ನಮ್ಮ ಡೈಜೆಸ್ಟಿವ್ ಎಂಜೈಮ್ಸ್ ಅನ್ನ ಆಕ್ಟಿವೇಟ್ ಮಾಡುತ್ತೆ. ಕಾನ್ಸಂಟ್ರೇಷನ್ ಅಲ್ಲಿರ್ತದೆ ಆಹಾರದ ಜೊತೆಗೆ. ಇಲ್ಲಾಂದ್ರೆ ಯಾವ ಕಡೆಗೂ ಕಾನ್ಸಂಟ್ರೇಷನ್ ಇದ್ದಾಗ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಆಕ್ಟಿವೇಟ್ ಆಗೋದಿಲ್ಲ. ಅವಾಗ ಏನಾಗುತ್ತೆ, ಆಹಾರ ಅಜೀರ್ಣ ಆಗುತ್ತೆ. ಅನ್ನಂ ಗ್ರಹಣಾತಿ ವಿವೇಚಿತಿ ಪಚತಿ ಮುಂಚತಿ ಅಂತ ಕರೀತಾರೆ. ಅಂದ್ರೆ ಅನ್ನ ಗ್ರಹಣೆ ಆಗ್ಬೇಕು, ಬಾಯಿಂದ ಹೋಗಿ ಹೊಟ್ಟೆಯಲ್ಲಿ ಗ್ರಹಣೆ ಆಗ್ಬೇಕು. ಇಲ್ಲಾಂದ್ರೆ ಗ್ರಹಣಿ ರೋಗ ಬರ್ತವೆ, ಗ್ರಹಣಿ ರೋಗ ವಾಸಿ ಆಗೋದಿಲ್ಲ. ಅನ್ನಂ ಗ್ರಹಣಾತಿ ಪಚತಿ ಅಂದ್ರೆ ಅದು ಪಚನ ಆಗಬೇಕು ಚೆನ್ನಾಗಿ. ಅಲ್ಲಿ ಜಠರಾಗ್ನಿ ಇರ್ತದೆ, ಅದನ್ನ ಹೈಡ್ರೋಕ್ಲೋರಿಕ್ ಆಸಿಡ್ ಮತ್ತೆ ಡೈಜೆಸ್ಟಿವ್ ಎಂಜೈಮ್ಸ್ಗಳು, ಡೈಜೆಸ್ಟಿವ್ ಜ್ಯೂಸ್ಗಳು ಅಂತೆಲ್ಲ ಕರೀತಾರೆ. ಅದೆಲ್ಲದರ ಒಂದು ಮಿಶ್ರಣವಾಗಿ ಆಹಾರ ಜೀರ್ಣ ಆಗಿ ವಿಪಾಕ ಆಗುತ್ತೆ. ಬಾಯಲ್ಲಿ ಸೇವಿಸುವುದು ರಸ, ಹೊಟ್ಟೆಯಲ್ಲಿ ಜೀರ್ಣವಾದ ಮೇಲೆ ಆಗುವುದು ಆಹಾರದ ವಿಪಾಕ.
ಆ ಆಹಾರದ ವಿಪಾಕ ಶರೀರಕ್ಕೆ ಪೋಷಣೆಯನ್ನು ಕೊಡ್ತಾರೆ. ರಸರಕ್ತ ಮಾಂಸ ಮೇದ ಅಸ್ಥಿ ಮಜ್ಜೆ ಶುಕ್ರ ಅಂತಕ್ಕಂಥ ಸಪ್ತಧಾತುಗಳು ಉತ್ಪತ್ತಿ ಆಗುತ್ತೆ. ಇಲ್ಲ ಅಂದ್ರೆ ಅದು ಅನ್ನ ಸರಿಯಾಗಿ ಗ್ರಹಣೆ ಆಗ್ಲೇ ಇಲ್ಲ ಅಂದ್ರೆ ತಿಂದಿದ್ದ ಹಂಗೆ ಕೆಳಗೆ ಹೋಗ್ಬಿಡ್ತದೆ. ತಿಂದ ತಕ್ಷಣ ಮೋಷನ್ ಆಗುತ್ತೆ. IBS problem, irritable bowel syndrome, irritable bowel disease ಅಂತಾರೆ ಅದಕ್ಕೆ. ಅದು ಆಗ್ತಾ ಇದೆ ಅಂದ್ರೆ ಅನ್ನ ಗ್ರಹಣೆ ಆಗ್ತಾ ಇಲ್ಲ, ಅನ್ನ ಗ್ರಹಣೆ ಆಗ್ತಾ ಇಲ್ಲ, ಅನ್ನ ಜೀರ್ಣ ಆಗ್ತಾ ಇಲ್ಲ, ಅದರಿಂದ ಗ್ಯಾಸ್ ಉತ್ಪತ್ತಿ ಆಗ್ತಾ ಇದೆ. ಅದಕ್ಕೆ ಅನ್ನ ಗ್ರಹಣೆ ಆಗ್ಬೇಕು, ಪಚನ ಆಗ್ಬೇಕು. ಪಚತಿ ವಿವೇಚತಿ ಅಂದ್ರೆ ಕೆಟ್ಟದ್ದು ಒಳ್ಳೇದು ಬೇರೆ ಬೇರೆ ಆಗ್ಬೇಕು. ಕೆಟ್ಟದ್ದು ಮೂತ್ರ ಮಲ ಬೆವರಿನ ರೂಪದಲ್ಲಿ ಹೊರಗೆ ಹೋಗ್ಬೇಕು, ಒಳ್ಳೇದು ಶರೀರಕ್ಕೆ ಪೋಷಣೆ ಕೊಡ್ತಕ್ಕಂಥ ವಿಟಮಿನ್, ಪ್ರೋಟೀನ್, ಮಿನರಲ್ಸ್, ಫೈಬರ್ ಹೀಗೆಲ್ಲ ಅಂಶಗಳಾಗಿ ಶರೀರವನ್ನ ಪೋಷಣೆ ಮಾಡ್ಬೇಕು ಕಾರ್ಬೋಹೈಡ್ರೇಟ್ ಆಗಿ. ಅದನ್ನ ನಾವು ಏನ್ ಹೇಳ್ತೇವೆ ಅಂತ ಹೇಳಿದ್ರೆ ನ್ಯೂಟ್ರಿಷನಲ್ ಎನರ್ಜಿ ಅಂತ ಕರಿತೇವೆ, ನ್ಯೂಟ್ರಿಷನ್, ಫುಡ್ ನ್ಯೂಟ್ರಿಷನ್ಸ್ ಅಂತ ಕರಿತೇವೆ. ಅದನ್ನೇ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಏನ್ ಕರೀತಾರೆ ಅಂತ ಹೇಳಿದ್ರೆ ಆಹಾರದ ವಿಪಾಕ ಹಾಗೂ ಸಪ್ತಧಾತುಗಳ ಸಾರ ರಸಗಳು ಅಂತ ನಾವು ಕರಿತೇವೆ. ಹೀಗೆ ಭಾಷೆ ಬೇರೆ, ಬೋಧನೆ ಒಂದೇ. ಇದಾದ ಮೇಲೆ ಮುಂಚತಿ ಅಂದ್ರೆ ಅದು ಕೆಟ್ಟದ್ದು ಸಪರೇಟ್ ಆಗಿ ಹೊರಗೆ ಹೋಗ್ಬೇಕು. ಇದು ಸಂಪೂರ್ಣವಾದ ಪರಿಪೂರ್ಣವಾದ ಜೀರ್ಣದ ಪ್ರಕ್ರಿಯೆ ಇದು. ಅದಾಗ್ಲಿಲ್ಲ, ಅಲ್ಲಿ ಗ್ರಹಣೆ ಆಗ್ಲಿಲ್ಲ ಅಂದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ, ಪಚನ ಆಗ್ಲಿಲ್ಲ ಅಂದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ, ಒಳ್ಳೇದು ಕೆಟ್ಟದ್ದು ಸಪರೇಟ್ ಆಗ್ಲಿ ಅಂದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ. ಈ ಮೂರು ಥಿಂಗ್ ಸರಿಯಾಗಿ ಅದು ಹೊರಗಡೆ ಹೋಯ್ತಂದ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಅದಾಗಬಾರ್ದಂದ್ರೆ ಆಹಾರ ಹೇಗಿರಬೇಕು? ಸಾತ್ವಿಕ ಇರಬೇಕು, ಸತ್ವಭರಿತ ಇರಬೇಕು, ಷಡ್ರಸಗಳಿಂದ ಕೂಡಿರ್ಬೇಕು, ಉಪ್ಪು, ಹುಳಿ, ಖಾರ, ಸಿಹಿ, ಒಗರು, ಕಹಿ ಎಲ್ಲ ಇರಬೇಕು. ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಆಹಾರದಲ್ಲಿ ಆರು ರಸಗಳಿದ್ರೆ ಅದೆಲ್ಲ ಆಗುತ್ತೆ. ಅಂದ್ರೆ ಬಾಯಲ್ಲಿ ಸಲಹೆ ಉತ್ಪತ್ತಿ ಆಗುತ್ತೆ ಸರಿಯಾಗಿ. ಹಾಗೆ ಆರು ರಸಗಳು ಯುಕ್ತವಾಗಿರ್ತಕ್ಕಂಥ ಆಹಾರ ತಿನ್ನಬೇಕು. Fast food, junk food, bakery ಪದಾರ್ಥ ಇವೆಲ್ಲ ಬಿಡಬೇಕು. ಫ್ರಿಡ್ಜ್ ಅಲ್ಲಿರುವ ಆಹಾರವನ್ನ ದಯವಿಟ್ಟು ಬಿಡಬೇಕು. ಕುಕ್ಕರ್ನಲ್ಲಿ ಬೇಯಿಸಿರೋ ಆಹಾರವನ್ನ ದಯವಿಟ್ಟು ಬಿಡಬೇಕು. ಇದರಿಂದ ಗ್ಯಾಸ್ಟ್ರಿಕ್ ಕಮ್ಮಿ ಆಗ್ತದೆ ಬಿಟ್ರೆ, ಇಲ್ಲಾಂದ್ರೆ ಆಗೋದಿಲ್ಲ. ಯಾಕಂದ್ರೆ ಫ್ರಿಡ್ಜ್ ಅಲ್ಲಿ CFC, ಕ್ಲೋರೋಫ್ಲೋರಿಕ್ ಕಾರ್ಬನ್ಗಳ ಒಂದು ವಿಷ ಅನಿಲ ಇರ್ತವೆ. ನನ್ ಬೈತೀರಿ ನೀವು, ನಾ ಫ್ರಿಡ್ಜ್ ಬಿಡು ಅಂದ ತಕ್ಷಣ ನೀವು ನನ್ ಬೈತೀರಿ, ನಂಗೆ ಗೊತ್ತು, ಇವನಿಗೆ ತಲೆ ಕೆಟ್ಟಿದೆ ಅಂತೀರಿ. ಅನ್ರಿ, ಪರವಾಗಿಲ್ಲ, ಸತ್ಯವನ್ನ ಹೇಳೋದು ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಧರ್ಮ. ಫ್ರಿಡ್ಜ್ ಅಲ್ಲಿ ಕ್ಲೋರೋಫ್ಲೋರಿಕ್ ಕಾರ್ಬನ್ ಯುಕ್ತವಾಗಿರ್ತಕ್ಕಂಥ ಕೆಮಿಕಲ್ ಆಹಾರ, ಕುಕ್ಕರ್ನಲ್ಲಿ ಪ್ರೆಷರ್ ಆಗಿ ಸತ್ತಿರ್ತಕ್ಕಂಥ ಆಹಾರ, ಅದಕ್ಕೆ ಸತ್ತಿರೋ ಆಹಾರ, ವಿಷದ ಆಹಾರ ತಿನ್ನಬೇಡಿ. ಹಿಂದೆ ಹೇಗೆ ಬೇಯಿಸ್ತಾ ಇರೋ ಆಹಾರ ಅಟ್ಲೀಸ್ಟ್ ಮಣ್ಣಿನ ಮಡಿಕೆಯಲ್ಲಿ ಬೇಯಿಸ್ಲಿಕ್ಕೆ ಆಗದೆ ಇದ್ರೆ ತಾಮ್ರ ಹಿತ್ತಾಳೆ ಎಲ್ಲಾದ್ರೂ ಬೇಯಿಸಿ ಆಹಾರದಲ್ಲಿ ಆ ಒಂದು ಗ್ಯಾಸ್ಟ್ರಿಕ್ ಆಗ್ತಕ್ಕಂಥ ಸಮಸ್ಯೆಗಳು ಇರೋದಿಲ್ಲ. ಅಸಿಡಿಕ್ ಫುಡ್ ಇರಬಾರ್ದು, ಅಲ್ಕಲಿಕ್ ಫುಡ್ ಇರ್ಬೇಕು, ಬ್ಯಾಲೆನ್ಸ್ಡ್ ಫುಡ್ ಇರ್ಬೇಕು ನಮ್ಮ ಫುಡ್. ಅದಕ್ಕೆ ಇದನ್ನ ಮಾಡಿ. ಇದಾದ್ಮೇಲೆ fast food, junk food, cold drinks ಅಂತೂ ಬಿಡಲೇಬೇಕು. ದುಶ್ಚಟಗಳನ್ನ ಬಿಡಬೇಕು, ಬಿಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇವೆಲ್ಲ ಬಿಡಬೇಕು. ಮಾಂಸಾಹಾರವನ್ನ ತ್ಯಜಿಸಿ, ಅದು ಜೀರ್ಣಶಕ್ತಿ, ನಮ್ಮ ಶರೀರದಲ್ಲಿ ಜೀರ್ಣಶಕ್ತಿಗೆ ತೊಂದರೆ ಆಗುತ್ತೆ. ಇವಿಷ್ಟೆಲ್ಲ ಮಾಡಿ. ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳು ಆಹಾರದಲ್ಲಿ ಹೆಚ್ಚಾಗಿರ್ಲಿ. ಹಾಗೇನೆ ಆಹಾರದ ಒಂದ್ ಅರ್ಧ ಗಂಟೆ ಮೊದಲು ಹಣ್ಣನ್ನು ತಿಂದ್ರೆ ಚೆನ್ನಾಗಿ ಜೀರ್ಣಶಕ್ತಿ ಚೆನ್ನಾಗಾಗತ್ತೆ. ಹಸಿದಾಗ ಹಣ್ಣು ತಿನ್ನಬೇಕು. ಹಣ್ಣು ತಿಂದ ಅರ್ಧ ಮುಕ್ಕಾಲು ಗಂಟೆಗೆ ಪ್ರಸಾದ ಸೇವನೆ ಮಾಡಬೇಕು. ಅಂದ್ರೆ ಅದ್ಭುತವಾಗಿ ಜೀರ್ಣ ಆಗುತ್ತೆ. ವಾರದಲ್ಲಿ ಒಂದು ಉಪವಾಸ ಮಾಡಬೇಕು. ವಾರಕ್ಕೊಂದು ಉಪವಾಸ ಮಾಡೋದ್ರಿಂದ ಹೇಗೆ ಪಾತ್ರೆ ತೊಳೆದು ಅಡಿಗೆ ಮಾಡ್ತಾರಲ್ಲ ಹಂಗೆ ಶರೀರ ಶುದ್ಧೀಕರಣ ಆಗುತ್ತೆ. ಇಲ್ಲಾಂದ್ರೆ ಅದೇ ಗಲೀಜಲ್ಲೇ ನೀವು ಊಟ ಹಾಕ್ತಾ ಹಾಕ್ತಾ ಹೋದ್ರೆ ಅದು ಹೊಸ ಆಹಾರ ಹಳೆ ಆಹಾರ ಎರಡು ಮಿಕ್ಸ್ ಆಗಿ ಎಲ್ಲ ಕೊಳ್ತೋಗುತ್ತೆ. ಕೊಳ್ತೋದ್ರೇನೆ ಗ್ಯಾಸ್ ಆಗುತ್ತೆ. ಅದಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನಿ. ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳೂ ಬೇಡ, ವೈದ್ಯನಾಗ ಸಣವೇ ಬೇಡ ಅಂತ ಸರ್ವಜ್ಞ ಅಂತಾರೆ. ಹಸಿದು ಹಾಗೆ ಇದ್ರೂ ಗ್ಯಾಸ್ ಆಗುತ್ತೆ, ಹಸಿದೆ ಊಟ ಮಾಡಿದ್ರು ಗ್ಯಾಸ್ ಆಗುತ್ತೆ, ಜಾಸ್ತಿ ಬಿಸಿ ತಿಂದ್ರು ಗ್ಯಾಸ್ ಆಗುತ್ತೆ, ಜಾಸ್ತಿ ತಂಗಳು ತಿಂದ್ರು ಗ್ಯಾಸ್ ಆಗುತ್ತೆ. ಆಹಾರ ತಯಾರು ಮಾಡಿ ನಾರ್ಮಲ್ ಉಗುರು ಬೆಚ್ಚಗೆ ಆದ್ಮೇಲೆ ಅದನ್ನ ಸೇವನೆ ಮಾಡ್ಬೇಕು. ಹೊಟ್ಟೆ ಹಸಿವಾದಾಗ ಹಂಗೆ ಬಿಟ್ಟರೆ ಅದು ಹೈಡ್ರೋಕ್ಲೋರಿಕ್ ಆಸಿಡ್ ನಮ್ಮನ್ನೇ ಸುಟ್ಟಾಕತ್ತೆ, ನಮ್ಮ ಕರಳನ್ನೇ ಸುಟ್ಟಾಕತ್ತೆ, ಅದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಮತ್ತೆ ಹಸಿದೇನೆ ಊಟ ಮಾಡಿದ್ರು ಕೂಡ ಪಚನ ಆಗದೆ ಅದು ಗ್ಯಾಸ್ಟ್ರಿಕ್ ಆಗುತ್ತೆ. ಬಿಸಿದು ತಂಗಳದು ತಿನ್ನಬಾರದು, ಅದು ಗ್ಯಾಸ್ಟ್ರಿಕ್ ಆಗುತ್ತೆ. ಇಷ್ಟೆಲ್ಲ ಮಾಡಿದ್ರೆ ನೋಡಿ ವೈಜ್ಞಾನಿಕವಾಗಿ ಹೇಗೆ ಹೇಳ್ತಾರೆ ಸರ್ವಜ್ಞ ಮಹರ್ಷಿಗಳು, ವೈದ್ಯನಾಗ ಸಣವೇ ಬೇಡ ಅಂತ ಸರ್ವಜ್ಞ ಅಂತ ಹೇಳ್ತಾರೆ. ಹಾಗೆ ಆಹಾರ ರಾತ್ರಿ ಆಹಾರ ಸೇವನೆ ಮಾಡಿದ ತಕ್ಷಣ ಮಲ್ಕೋಬೇಡಿ, ಒಂದೆರಡು ತಾಸು ಎಚ್ಚರ ಇರಿ, ಅಂದ್ರೆ ಜೀರ್ಣ ಆಗುತ್ತೆ ಚೆನ್ನಾಗಿ. ರಾತ್ರಿ 6 ಗಂಟೆ 7 ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಿ, ಇಲ್ಲಾಂದ್ರೆ ಜೀರ್ಣ ಆಗೋದಿಲ್ಲ. ಜಠರಾಗ್ನಿ ಈ ಸೂರ್ಯ ಮುಳುಗ್ತಾ ಇದ್ದಂಗೆ ಜಠರಾಗ್ನಿ ಮಂದಾಗುತ್ತೆ. ಅದಕ್ಕೆ ರಾತ್ರಿ ಲೇಟಾಗಿ ಆಹಾರ ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಹೋಗೋದಿಲ್ಲ. ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಸ್ಟೆಪ್ ಬೈ ಸ್ಟೆಪ್ ನೀವು ಫಾಲೋ ಮಾಡ್ಬೇಕು. ಇವನ್ನೆಲ್ಲನೂ ಮಾಡದೇ ಇದ್ರೆ, ಇವು ಎಲ್ಲವನ್ನು ಫಾಲೋ ಮಾಡದಿದ್ರೆ ಒಂದು ಮಿಸ್ ಮಾಡಿದ್ರು ಕೂಡ ಗ್ಯಾಸ್ಟ್ರಿಕ್ ಹೋಗಲ್ಲ. ರಾತ್ರಿ 9 ಗಂಟೆ ಒಳಗಡೆ ಮಲಗಿ ಬೆಳಗ್ಗೆ 5 ಗಂಟೆ ಒಳಗಡೆ ಏಳಿ ಆಹಾರ ಸೇವನೆ ಮಾಡಿದ ತಕ್ಷಣ ವಜ್ರಾಸನ ಮಾಡಿ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಗ್ಯಾಸ್ಟ್ರಿಕ್ ಪರಿಪೂರ್ಣ ಕಮ್ಮಿ ಆಗುತ್ತೆ. ಹೀಗೆ ಇದನ್ನ ಮಾಡಿ. ಅದರ ಜೊತೆಗೆ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಜಠರಾಗ್ನಿ ಸ್ವಲ್ಪ ಮಂದ ಇದೆ ಅಂದ್ರೆ ಭೋಜನ ಆಗ್ರೆ ಅರ್ಧಕ ಸೈಂಧವ ಭುಂಜತೆ ಅಂತೇಳಿ ಆಹಾರದಕ್ಕಿಂತ ಮೊದಲು 1 ಇಂಚು ಹಸಿ ಶುಂಠಿಯನ್ನ ಉಪ್ಪಿನಲ್ಲಿ ಸೈಂಧವ ಲವಣದಲ್ಲಿ ಅದ್ದಿ ಅದನ್ನ ಬಾಯಲ್ಲಿ ಅಗದು ಅಗದು ನಿಧಾನ ರಸ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಜಠರಾಗ್ನಿ ಕ್ರಿಯಾಶೀಲವಾಗಿ, ಆಮೇಲೆ 15 ನಿಮಿಷ ಆಹಾರ, 15 ನಿಮಿಷ ಆದ್ಮೇಲೆ ಇದನ್ನ ತಿಂದು 15 ನಿಮಿಷ ಆದ್ಮೇಲೆ ಆಹಾರ ಸೇವನೆ ಮಾಡಿದ್ರೆ ಆ ಉದ್ದೀಪನವಾಗಿರ್ತಕ್ಕಂಥ ಜಠರಾಗ್ನಿಯಿಂದ ಸಂಪೂರ್ಣವಾಗಿ ಆಹಾರ ಜೀರ್ಣವಾಗಿ ಗ್ಯಾಸ್ಟ್ರಿಕ್ ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಯಾಕಂದ್ರೆ ಶುಂಠಿ ಮತ್ತು ಸೈಂಧವ ಲವಣ ದೀಪನ ಪಾಚನ ಶಕ್ತಿಯನ್ನು ಹೊಂದಿದೆ. ಈಗ ಕೆಲವೊಂದಿಷ್ಟು ಆಸನಗಳನ್ನು ನಿಮ್ಗೆ ಹೇಳ್ತೇನೆ. ಮೊದಲು ಮಲ್ಕೊಂಡು, ಆಮೇಲೆ ಹೊಟ್ಟೆ ಮೇಲೆ ಮಲ್ಕೊಂಡು, ಆಮೇಲೆ ಮೊದಲು ಕುತ್ಕೊಂಡು ಮಾಡೋ ಯೋಗಾಸನ ನೋಡು, ಆಮೇಲೆ ಹೊಟ್ಟೆ ಮೇಲೆ ಮಲ್ಕೊಂಡು, ಬೆನ್ ಮೇಲೆ ಮಲ್ಕೊಂಡು, ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡೋ ಆಸನ ಮಾಡೋಣ. ಜೀರ್ಣಶಕ್ತಿಗೆ ಮುಖ್ಯವಾಗಿರುವ ಯೋಗಾಸನ ಮಂಡೂಕಾಸನ. ಈ ಆಸನವನ್ನು ಹೀಗೆ ಮಾಡೋದು. ವಜ್ರಾಸನದಲ್ಲಿ ಕೂತ್ಕೊಂಡು ಕೈಯಲ್ಲಿ ಆದಿಮುದ್ರೆ ಅಂದ್ರೆ ಹೆಬ್ಬೆರಳು ಮಡಚಿ ಅದ್ರ ಮೇಲೆ ಎಲ್ಲಾ ಬೆರಳುಗಳನ್ನು ಮಡಚಿ ಹೊಟ್ಟೆ ಹತ್ರ ಇಟ್ಕೊಂಡು ಹೊಕ್ಕಳ ಮೇಲೆ ಇಟ್ಕೊಂಡು ನಿಧಾನವಾಗಿ ಮುಂದೆ ಬಾಗೋದು. ಇದನ್ನು ಮಂಡೂಕಾಸನ ಅಂತ ಕರೀತಾರೆ. ಈ ಆಸನ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಪರ್ಮನೆಂಟ್ ಸೊಲ್ಯೂಷನ್, ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ ಒಂದು. ಇದಾದ ಮೇಲೆ ನೆಕ್ಸ್ಟ್ ಆಸನ ಪಶ್ಚಿಮೋತ್ತಾನಾಸನ ಅಂತ ಕರೀತಾರೆ. ಹೀಗೆ ಎರಡು ಕಾಲಗಳನ್ನು ಉದ್ದ ಚಾಚಿ ಉದ್ದ ಚಾಚಿದ ಮೇಲೆ ಉಸಿರು ತೆಗೆದುಕೊಳ್ತಾ ಕೈಗಳನ್ನ ಮೇಲ್ ಮಾಡಿ ಉಸಿರು ಬಿಡ್ತಾ ಮುಂದೆ ಬಾಗೋದಿರ್ತದೆ. ಕೈ ಮೇಲೆ, ಮುಂದೆ, ಮೇಲೆ, ಮುಂದೆ. ಇದು ಪಶ್ಚಿಮೋತ್ತನಾಸನ. ಕೆಲವರಿಗೆ ಕೈ ಇಲ್ಲಿವರೆಗೂ ಮುಟ್ಟೋದೇ ಇಲ್ಲ, ಇಷ್ಟೇ ನಿಂತಿರ್ತದೆ. ಯಾಕಂದ್ರೆ ಬೆನ್ನಿನಲ್ಲಿ ವಾತ ಹಿಡ್ಕೊಂಡಿರ್ತದೆ, ಗ್ಯಾಸ್ಟ್ರಿಕ್ ಆಗಿ ವಾತ ಎಲ್ಲ ಕಡೆ ಹಿಡ್ಕೊಂಡ್ಬಿಟ್ಟಿರ್ತದೆ. ಅದಕ್ಕೆ ಉಸಿರು ತೆಗೆದುಕೊಳ್ಳೋ ಕೈ ಮೇಲೆ, ಉಸಿರು ಬಿಡ್ತಾ ಕೈ ಕೆಳಗೆ. ಇದು ಪಶ್ಚಿಮೋತ್ತಾನಾಸನ ಅಂತ ಕರೀತಾರೆ. ಕೆಳಗಡೆ ಭಾಗದಾಗ ಕಾಲನ್ನು ಹೀಗೆ ಹಿಡ್ಕೋಬೇಕು, ಹಿಡ್ಕೊಂಡು ಹಣೆಯನ್ನ ಮೊಣಕಾಲಿಗೆ ಸ್ಪರ್ಶ ಮಾಡಬೇಕು. ಮೇಲೆ ಕೆಳಗೆ, ಮೇಲೆ ಕೆಳಗೆ. ಇಲ್ಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡೋದು. ಕೆಲವರಿಗೆ ಈ ಅಭ್ಯಾಸ ಮಾಡ್ಲಿಕ್ಕೆ ಬರೋದಿಲ್ಲ, ಸ್ಟಿಪ್ ಆಗಿರ್ತದೆ ಬಾಡಿ, ತುಂಬಾ ಬಿರುಸಾಗಿರ್ತದೆ. ಅಂತವ್ರು ಕೆಲವೊಂದಿಷ್ಟು ಟ್ರಿಕ್ಸ್ ಬಳಸೋದು. ಹೇಗೆ ಅಂದ್ರೆ, ಕಾಲನ್ನು ಹೀಗೆ ಮಡಚ್ಕೊಳ್ಳಿ, ಹೆಬ್ಬೆರಳನ್ನು ಹೀಗೆ ಹಿಡ್ಕೊಳ್ಳಿ, ಒಂದೊಂದೇ ಕಾಲನ್ನ ಹೀಗೆ ನೇರ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬಾಗುತ್ತೆ. ಇನ್ನ ಹೀಗೆ ಬಾಗಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ಬಾಗ್ತಾ ಬಾಗ್ತಾ ಹಣೆಯನ್ನ ಮೊಣಕಾಲಿಗೆ ಸ್ಪರ್ಶ ಮಾಡಿದ್ರೆ ಆಸನ ಪರಿಪೂರ್ಣ ಆಗುತ್ತೆ. ಇದು ಪಶ್ಚಿಮೋತ್ತನಾಸನ, ಬ್ರಹ್ಮಚರ್ಯ ಆಸನ ಅಂತಾನೂ ಕೂಡ ಕರೀತಾರೆ ಇದನ್ನ. ಬಹಳ ಇಂಪಾರ್ಟೆಂಟ್ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಹೋಗಲಾಡಿಸ್ಲಿಕ್ಕೆ, ಜಠರಾಗ್ನಿಯನ್ನು ಉದ್ದೀಪನ ಮಾಡ್ಲಿಕ್ಕೆ, ಡೈಜೆಸ್ಟಿವ್ ಎಂಜೈಮ್ಸ್ ಗಳನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ಇದು ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇನ್ನು ಇದಾದ್ಮೇಲೆ ಚಕ್ಕಿ ಚಲನಾಸನ. ಈ ಕಾಲು ಅಗಲ ಮಾಡ್ಕೊಂಡು ಹೀಗೆ ಮಾಡೋದು. ಒಬೆಸಿಟಿನೂ ಕಮ್ಮಿ ಆಗುತ್ತೆ, ಫ್ಯಾಟಿ ಲಿವರ್ ಕಮ್ಮಿ ಆಗುತ್ತೆ, ಫ್ಯಾಟ್ ಮೆಟಬಾಲಿಸಮ್ ಆಕ್ಟಿವೇಟ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಸಿಡಿಟಿ ಕಮ್ಮಿ ಆಗುತ್ತೆ. ಕ್ಲಾಕ್ ವೈಸ್ ಮತ್ತು ಆಂಟಿ ಕ್ಲಾಕ್ ವೈಸ್ ಹೀಗೆ ಮಾಡೋದು. ಹೀಗೆ ಇದನ್ನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಚಕ್ಕಿ ಚಲನ ಆಸನ ಅಂತ ಕರೀತಾರೆ. ಅಂದ್ರೆ ಬೀಸೋ ಕಲ್ಲಿನ ಆಸನ. ಹಿಂದಿನ ಜನರಿಗೆ ಯಾಕೆ ಗ್ಯಾಸ್ಟ್ರಿಕ್ ಆಗ್ತಿರ್ಲಿಲ್ಲ ಅಂದ್ರೆ ಅವ್ರು ಕುಟ್ಟೋದು ಬೀಸೋದು ಮಾಡ್ತಿದ್ರು. ಹಾಡು ಹೇಳ್ತಾ ಬೀಸ್ತಿದ್ರು. ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಮಾಡೋದು ತಗಬಾಳ, ಸೋ ಅಂತ ಸೋಬಾನದ ಪದ ಹಾಡ್ತಿದ್ರು. ಮಕ್ಕಳನ್ನ ಆಡಿಸ್ತಾ ಬೀಸ್ತಿದ್ರು. ಆಡಿ ಬಾಯನ ಕಂದ ತಂಗಾಲ ತೊಳೆದೇನ, ತೆಂಗಿನ ಕಾಯ ತಿಳಿ ನೀರ, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೂರೇ ತೊಳೆದೇನ. ಹೀಗೆ ನನ್ನ ನೆನಪಿದೆ, ನಮ್ಮವ್ವ ನನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಬೀಸ್ತಿದ್ಲು. ಅವಳ ಹಾಡಿಗೆ, ಆ ಬೀಸೋ ಶಬ್ದಕ್ಕೆ ಆ ತೊಡೆ ಮೇಲೇನೆ ಮಲ್ಕೊಂಡ್ಬಿಡ್ತಿದ್ವಿ ನಾವು. ಅಷ್ಟು ಅದ್ಭುತ ಇತ್ತು ನಮ್ಮ ಜೀವನ, ಬಾಲ್ಯದ ಜೀವನ ಅಷ್ಟು ಅದ್ಭುತವಾಗಿತ್ತು. ಅದಕ್ಕೆ ತಾಯಿ ಸಂಸ್ಕಾರ ಬಹಳ ಮುಖ್ಯ. ನಾವಿಷ್ಟು ಬೆಳಿಲಿಕ್ಕೆ ಮುಖ್ಯವಾಗಿರೋ ಕಾರಣನೇ ತಾಯಿ. ಅವ್ರು ದೈಹಿಕವಾಗಿ ನಮ್ಮಿಂದ ದೂರ ಆಗಿದ್ದಾರೆ, ಆದರೆ ಮಾನಸಿಕವಾಗಿ ಅವ್ರ ಫಿಸಿಕಲ್ ಪ್ರೆಸೆನ್ಸ್ ಇಲ್ಲ, ಅವ್ರು ಲಿಂಗೈಕ್ಯರಾಗಿದ್ದಾರೆ. ಈಗ ಅವರು ದೈಹಿಕವಾಗಿ ಅಗೋಚರವಾಗಿದ್ದಾರೆ, ದೇಹತ್ಯಾಗ ಮಾಡಿದ್ದಾರೆ. ಆದರೆ ಅವರ ಸಂಸ್ಕಾರಗಳು ನಮ್ಮ ಎದೆಯಲ್ಲಿ, ನಮ್ಮ ಜೀವನದಲ್ಲಿ ಸದಾ ಕಾಲ ಇರ್ತವೆ. ಅದಕ್ಕೆ ತಾಯಿ ಸಂಸ್ಕಾರದ ಮೂಲ ದೇವರು ಅಂತ ಕರೀತಾರೆ. ಅದಕ್ಕೆ ತಾಯಂದ್ರು ಈ ಸಂಸ್ಕಾರ ಇರಬೇಕು. ಹಿಂದೆ ಕುಡ್ತಿದ್ರು, ಬೀಸ್ತಿದ್ರು, ಎಲ್ಲ ಸಂಸ್ಕಾರ ಇತ್ತು. ನಿಧಾನವಾಗಿ ಜೀವನ ನಡೀತಾ ಇತ್ತು, ಸರಳವಾಗಿತ್ತು, ಸಹಜವಾಗಿತ್ತು. ಈಗೆಲ್ಲ ಫಾಸ್ಟ್, ಎಲ್ಲ ಫಾಸ್ಟ್, ಎಲ್ಲ fast, fast food, fast dead, fast bed, ಎಲ್ಲ ಫಾಸ್ಟ್ ಈಗ. ಶಿವ ಆಯ್ತು, ಗ್ಯಾಸ್ಟ್ರಿಕ್ಕಿನ ವಿಚಾರಕ್ಕೆ ಮತ್ತೆ ಬರೋಣ. ಇವೆಲ್ಲ ಯೋಗಾಸನಗಳನ್ನ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಮತ್ತೊಂದು ಆಸನ ವಕ್ರಾಸನ. ಈ ರೀತಿ ಬಲಗಾಲ್ ಮಡಚ್ಕೊಳ್ಳಿ, ಬಲಗೈ ಹಿಂದೆ ಎಡಗೈ ಹಿಂದೆ ಈ ರೀತಿ ಬಳಸಿ ಟ್ವಿಸ್ಟ್ ಮಾಡಿ. ವಕ್ರಾಸನ ಕಂಪ್ಲೀಟ್ ಸೊಲ್ಯೂಷನ್ ಗ್ಯಾಸ್ಟ್ರಿಕ್ಗೆ. ಇದಾದ್ಮೇಲೆ ಮತ್ತೊಂದು ಬದಿಯಿಂದ ಅಭ್ಯಾಸ ಮಾಡೋಣ. ಹೇಗೆ ಮಾಡೋದು ನೋಡಿ. ಕೆಲವರಿಗೆ ಹೊಟ್ಟೆ ಬೊಜ್ಜಿದ್ದವ್ರಿಗೆ ತಿರ್ಗಾಕು ಬರೋದಿಲ್ಲ, ಇಲ್ಲಿ ಕೈ ಸ್ಪರ್ಶನೂ ಆಗೋದಿಲ್ಲ. ಮಾಡ್ತಾ ಮಾಡ್ತಾ ಹೊಟ್ಟೆ ಬೊಜ್ಜು ಕರಗುತ್ತೆ. ಗ್ಯಾಸ್ ತುಂಬ್ಕೊಂಡ್ಬಿಟ್ಟಿರ್ತದೆ ಹೊಟ್ಟೆ ತುಂಬ ಎಲ್ಲ, ಅದಕ್ಕೆ ಆ ತರ ಸಮಸ್ಯೆ ಆಗಿರ್ತವೆ. ಆಯ್ತು, ವಕ್ರಾಸನ ಆದ್ಮೇಲೆ ಮತ್ಸ್ಯೇಂದ್ರಾಸನ ಅಂತ ಒಂದಿದೆ. ಬಲಗಾಲು ಈ ತರ ಕೆಳಗೆ, ಎಡಗಾಲು ಅದ್ರ ಮೇಲೆ. ಇದು ಬಲಗಾಲ್ ಮೇಲಿದೆ, ಎಡಗಾಲ್ ಕೆಳಗಿದೆ. ಈಗ ಹೀಗೆ ಬಲಗಾಲ್ ಮೇಲಿದ್ದಾಗ ಬಲಗೈ ಹಿಂದೆ ಈ ರೀತಿಯಾಗಿ ಟ್ವಿಸ್ಟ್ ಮಾಡೋದು. ಇದು ವಕ್ರಾಸನ, ಇದು ಮತ್ಸ್ಯೇಂದ್ರಾಸನ ಅಂತ ಕರೀತಾರೆ. ಡಯಾಬಿಟಿಸ್ಗೂ ಒಳ್ಳೇದು, ಗ್ಯಾಸ್ಟ್ರಿಕ್ಕಿಗೂ ಒಳ್ಳೇದು. ವಾಪಸ್ ಬನ್ನಿ. ಈಗ ಇನ್ನೊಂದು ಬದಿಯಿಂದ, ಈಗ ಬಲಗಾಲ್ ಕೆಳಗಿದೆ, ಎಡಗಾಲ್ ಮೇಲಿದೆ. ಎಡಗಾಲ್ ಮೇಲಿದ್ದಾಗ ಎಡಗೈ ಹಿಂದೆ, ಬಲಗೈ ಮೇಲೆತ್ತಿ ಹೀಗೆ ಟ್ವಿಸ್ಟ್ ಮಾಡೋದು. ಕಾಲಿನ ಹೊರಭಾಗದಿಂದ ಹಿಂಗೆ ಹಿಡ್ಕೊಳ್ಳೋದಲ್ಲ, ಹಿಂಗೆ ಈ ಕಡೆಯಿಂದ ಹಾಕೋದು. ಈ ಪಾದ ಹಿಡ್ಕೋಬೇಕು, ಬೆರಳನ್ನು ಟ್ವಿಸ್ಟ್ ಮಾಡ್ಬೇಕು. ಇದಕ್ಕೆ ಸಂಪೂರ್ಣವಾಗಿ ನಮ್ಮ ಲಿವರನ್ನ ಶಕ್ತಿಯುತಗೊಳಿಸ್ತಕ್ಕಂಥ, ಜಠರಾಗ್ನಿನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಇದೆ. ತಿಳಿತಿಲ್ಲ? ಈ ಆಸನ ಮತ್ಸ್ಯೇಂದ್ರಾಸನ ಅಂತ ಕರೀತಾರೆ ಇದಕ್ಕೆ. ಗೋರಕ್ಷನಾಥರ ಗುರುಗಳು ಮತ್ಸ್ಯೇಂದ್ರನಾಥರ ಒಂದು ಆಸನದ ಸ್ಥಿತಿ ಇದಾಗಿರೋದ್ರಿಂದ ಅವ್ರ ಹೆಸರೇ ಇದಕ್ಕೆ ಇಟ್ಟಿದ್ದಾರೆ. ಈ ಆಸನದಲ್ಲಿ ಅವ್ರು ತಪಸ್ಸು ಮಾಡ್ತಿದ್ರಂತೆ. ಇನ್ನು ಇದಾದ್ಮೇಲೆ ಪವನ ಮುಕ್ತಾಸನ. ಹೀಗೆ ಹೀಗೆ ಅಭ್ಯಾಸ ಮಾಡೋದು, ಒಂದೊಂದೇ ಕಾಲಿಂದ. ಹೀಗೆ ಅಭ್ಯಾಸ ಮಾಡಬೇಕು. ಇದಕ್ಕೆ ಪವನ ಮುಕ್ತ ಆಸನ ಅಂತ ಕರೀತಾರೆ. ಇನ್ನ ಇದಾದ್ಮೇಲೆ ಇದರ ಒಂದು ಮತ್ತೊಂದು ಸ್ಟೇಜ್ ಅಂದ್ರೆ ಎರಡು ಕಾಲಿಂದ. ಇದು ಗ್ಯಾಸ್ಟ್ರಿಕ್ಕಿಗೆ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳ್ಬೋದು, ಮತ್ತೆ ಇಮಿಡಿಯೇಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಇದು ಹೆಸರೇ ಸೂಚಿಸುವಂತೆ ಪವನ ಮುಕ್ತಾಸನ ಅಂದ್ರೆ ಪವನ ವಿಕಾರಗಳನ್ನು ಸರಿ ಮಾಡ್ತಕ್ಕಂಥದ್ದು. ಗ್ಯಾಸ್ಟ್ರಿಕ್ ಅಂದ್ರೆ ಪವನ ವಿಕಾರ, ಸಮಾನವಾಯು ವಿಕಾರ, ಅದು ಅಪಾನವಾಯು ವಿಕಾರ. ಇದು ಸಮಾನ ಮತ್ತು ಅಪಾನ ವಾಯುವನ್ನ ಡೈರೆಕ್ಟ್ ಆಗಿ ಏನ್ ಮಾಡತ್ತಂದ್ರೆ ಬ್ಯಾಲೆನ್ಸ್ ಮಾಡತ್ತೆ, ಕ್ರಿಯಾಶೀಲಗೊಳಿಸುತ್ತೆ. ಅಲ್ಲಿರ್ತಕ್ಕಂಥ ಎಲ್ಲ ಅಸಹಜವಾಗಿರ್ತಕ್ಕಂಥ ಅಂಶಗಳನ್ನ ಸರಿಪಡಿಸುತ್ತೆ ಪವನ ಮುಕ್ತಾಸನ. ಇದರ ಅಭ್ಯಾಸವನ್ನ 10 ನಿಮಿಷ ಮಾಡ್ಬೇಕು ನೀವು. ಒಂದೊಂದು ಆಸನವನ್ನು ನಾ ಹೇಳಿರ್ತಕ್ಕಂಥ ಒಂದೊಂದು ಆಸನವನ್ನು 5-5 ನಿಮಿಷ ಅಭ್ಯಾಸ ಮಾಡಿ, ಪವನ ಮುಕ್ತಾಸನ 10 ನಿಮಿಷ ಮಾಡಿ. ಆಮೇಲೆ ಹಲಾಸನ, ಅರ್ಧ ಹಲಾಸನ, ಕಾಲ್ 90 ಡಿಗ್ರಿ ಎತ್ತೋದು. ನೋಡಿ ಹೊಟ್ಟೆ ಮೇಲೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಜಾಗೃತವಾಗ್ತದೆ ಹೊಟ್ಟೆ ಒಳಗಡೆ. ಹೊಟ್ಟೆ ನೋವು ಬರ್ತದೆ ಪ್ರಾರಂಭ. ಇದು ಪೂರ್ತಿ ಹಲಾಸನ. ಪೂರ್ತಿ ಹಲಾಸನ ಮಾಡ್ಲಿಕ್ಕೆ ಆಗದಿದ್ರೆ ಅರ್ಧ ಹಲಾಸನ ಮಾಡಿದ್ರೆ ಸಾಕು. ಇದಾದ್ಮೇಲೆ ಪಾದಚಕ್ರ ಸಂಚಲನ, ಹೀಗೆ ತಿರುಗಿಸೋದು, clock wise anti clock wise. ಹೊಟ್ಟೆ ಬಜ್ಜು ಕರಗುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿನೂ ಕೂಡ ಪರ್ಮನೆಂಟ್ ಆಗಿ ವಾಸಿ ಆಗುತ್ತೆ. Permanent, no medicine, no need to take medicine. ಹೀಗೆ ಯಾವ್ದು ಆಸನ ಇದು? ಪಾದಚಕ್ರ ಸಂಚಲನ. ಇದಿಷ್ಟು ಮಾಡಿ ಇದಾದ ಮೇಲೆ ಇನ್ನೊಂದು ಆಸನ, ಮರ್ಕಟಾಸನ. ಹೀಗೆ ಮಡಚಿ ಎಡಕ್ಕೊಮ್ಮೆ ಬಲಕ್ಕೊಮ್ಮೆ ಕಟಿ ಪ್ರದೇಶವನ್ನು ತಿರುಗಿಸೋದು. ಕಾಲುಗಳು ಬಲಕ್ಕೆ ತಿರುಗಿದಾಗ ಕತ್ತು ಎಡಕ್ಕೆ, ಕಾಲು ಎಡಕ್ಕೆ ತಿರುಗಿದಾಗ ಕತ್ತು ಬಲಕ್ಕೆ, ಈ ರೀತಿ ಮಾಡಿ.